ನೀವು ಪಕ್ಷ ಬೇರೆ ಬೇರೆ ಇರ್ಬೋದು, ನೀವು ಕಡೆಗೆ ನೋಡುವಾಗ ನೀವು ತುಳುನಾಡೆಲ್ಲ ಒಂದಾಗಿ ಬಿಡ್ತೀರಿ ಅಂತ ಹೇಳಿಕೊಂಡು ಹೇಳಿದ ವಿಚಾರ ಕೂಡ ಇದೆ. ಮತ್ತು ಒಮ್ಮತದಿಂದ ತೆಕ್ಕೊಳ್ಳುವ ಶಕ್ತಿ ಅದು ತುಳು ಭಾಷೆಗೆ ಮಾತ್ರ ಇದೆ. ಭವಿಷ್ಯದ ನಾನು ಸ್ಪೀಕರ್ ಇರ್ಬೋದಾ ಇಲ್ಲದೆ ಇರ್ಬೋದಾ, ಮುಂದಿನ ಹಲವಾರು ವರ್ಷಗಳ ನಂತರ ನಾವು ಇರ್ಬೋದು, ಬೇರೆಯವರು ಬರ್ಬೋದು. ಮಡಿಕೇರಿ, ಹಾಸನ ಮತ್ತು ನಮ್ಮ ಚಿಕ್ಕಮಗಳೂರು, ಕೊಡಗು 4 ಜಿಲ್ಲೆ ವ್ಯಾಪ್ತಿಗಿದೆ. ಪರಸ್ಪರ ಒಂದು ಕೋಆರ್ಡಿನೇಷನ್ ಇರಬೇಕು 4 ಜಿಲ್ಲೆ ಮಟ್ಟದಲ್ಲಿ ಕೂಡ. ಯಾವುದೇ ಒಂದು ರಸ್ತೆ ಕ್ಲೋಸ್ ಆಗುದಾದರೆ ಈ 3 ಜಿಲ್ಲೆಯವರು ಕೂಡ ಮಾಹಿತಿ ಬರಬೇಕು. ಮಳೆಗಾಲದಲ್ಲಿ ಸ್ವಲ್ಪ ಸ್ವಲ್ಪ ಜರಿತದೆ ಅಂತ ಹೇಳಿದೆ ನಾನು, ಅದು ಸ್ವಾಭಾವಿಕ. ಆ ಗುಡ್ಡಗಾಡು ಮತ್ತು ಇದೆಲ್ಲ ಆ ಸ್ವಲ್ಪ ಜರಿದ ತಕ್ಷಣ ಇಡೀ ರಸ್ತೆಯನ್ನು ಬಂದ್ ಮಾಡೋದಲ್ಲ. ಇದು ಯುದ್ಧ ಬರುವಾಗ ಬಾಗಿಲಾಕಿ ಮನೇಲಿ ಕೂತ್ಕೊಂಡ್ರೆ ಹೇಗೆ ಆಗ್ಬೋದು? ಬಂದ್ ಮಾಡಲಿಕ್ಕೆ ಯಾರು ಕೂಡ ಮಾಡ್ಬೋದು. ಬಂದ್ ಮಾಡೋದು ಸಮಸ್ಯೆಗೆ ಪರಿಹಾರ ಅಲ್ಲ. ಅಂಥ ಅಗತ್ಯತೆ ಇದ್ದರೆ, ಡೇಂಜರ್ಸ್ ಇದ್ದರೆ 4 ಜಿಲ್ಲಾಧಿಕಾರಿಗಳು ಪೊಲೀಸ್ ಅಧಿಕಾರಿ ಚರ್ಚೆ ಮಾಡಿಕೊಂಡು then they have to close. ಇಲ್ಲದಿದ್ದರೆ ಮಣ್ಣು ಜರಿದ ತಕ್ಷಣ ಕ್ಲೀನ್ ಮಾಡಬೇಕು, ಅದಕ್ಕೆ ಟೀಮ್ ಇಡಬೇಕು. ಒಂದು ಎವ್ರಿ 10 ಕಿಲೋಮೀಟರ್ಸಲ್ಲಿ ಟೀಮ್ ಇಡಬೇಕು. ಮಣ್ಣು ಜರಿದ ತಕ್ಷಣ ಕ್ಲಿಯರ್ ಮಾಡಬೇಕು, ಪೊಲೀಸ್ ಡಿಪಾರ್ಟ್ಮೆಂಟು ವಹಿಸ್ಕೊಳ್ಬೇಕು, ಅದನ್ನು ವೆಹಿಕಲ್ ಹೋಗಬೇಕು. ಇದನ್ನು 2-3 ಮಂತ್ಸ್ ಬಾರಿ ನಿಕಟವಾಗಿ ಮಾನಿಟರ್ ಮಾಡಿಕೊಂಡು ಜನರಿಗೆ ತೊಂದರೆ ಆಗದ ರೀತಿಯಲ್ಲಿ ನೋಡ್ಕೊಳ್ಬೇಕು. ಸುರಂಗ ಮಾಡಬೇಕು ಬೇಡಿಕೆ ಚರ್ಚೆ ಪ್ಲ್ಯಾನಲ್ಲಿತ್ತು. ಮತ್ತು ಹೇಗೆ ರೈಲ್ವೆ ಲೈನ್ ಇದೆ, NOC ರೈಲ್ವೆಯಿಂದ NOC ಬರಬೇಕು, ಫಾರೆಸ್ಟಿಂದ ಕ್ಲಿಯರೆನ್ಸ್ ಬರಬೇಕು, all the technical issues are there. ಈಗ ನಮಗೆ ಅಲ್ಲಿ ಆಗಬೇಕಾದ ಯಾವುದಂತ ಹೇಳಿದರೆ, ಎಲ್ಲಿ ಒಂದು ಹಂತದ ನಮ್ಮ ಮಾರನಬೈಲಿಂದ ಸಕಲೇಶ್ಪುರ ತನಕ ಇವತ್ತು ನಮ್ಮದು ಆ ಒಂದು ಸ್ಟ್ರೆಚ್ಚಲ್ಲಿ ಕೆಲಸ ಆಗಲಿಲ್ಲ, ಅದನ್ನು ತಕ್ಷಣ ಕೆಲಸ ಮಾಡಬೇಕು. ಮಂಗಳೂರು ಟು ಹಾಸನ ರೈಲ್ವೆ ನನ್ನ ತಾಯಿಯ ತಂದೆಯವರು ಮಾಡಿದ್ದು, entire railway line including within the tunnel. ಈ ನಿಮ್ಮ ಪಡಿಲ್ಲ ಅಂಡರ್ ಪಾಸ್ ಓಲ್ಡ್ ಇದೆ, ಈಗ ಹೊಸದಾಗಿ ಕಾಂಕ್ರೀಟ್ ಮಾಡಿದ, ಅದು ಓಲ್ಡ್ ಕಟ್ಟಿಂಗ್ ಎಲ್ಲ ಅವ್ರದ್ದೇ, ಅದಕ್ಕೆ ಕಡಬಕ್ಕರ್ ಕಟ್ಟಿಂಗ್ ಇದ್ದವರು ಅವರೇ. ಇದರಲ್ಲಿ ಹಾಸನ ರೈಲ್ವೆ ಟನಲ್ ಆಗುವಾಗ ಆ ಕೆಲಸ ಆಗುವ ನಾನು ಹೋಗ್ತಿದ್ದೆ ಅಲ್ಲಿ, ಬ್ಲಾಸ್ಟ್ ಮಾಡಿ ಅವರ ಈಗ ಟನಲ್ ಸಿಗ್ತದಲ್ಲ ಅದನ್ನು ಕಟ್ಟುವಾಗ. ಅಲ್ಲೇ ಇವತ್ತು 9 ದಿವಸದಲ್ಲಿ 8 ದಿವಸ ಅಧಿವೇಶನ ನಡೆದಿದೆ ಒಂದು. ಎರಡನೇದು, ಮಳೆಗಾಲ ಮತ್ತು ಅತಿವೃಷ್ಟಿ ಸಂಬಂಧಪಟ್ಟಾಗೆ ಚರ್ಚೆ ನಡೆದು ಸರ್ಕಾರ ಕೂಡ ಉತ್ತರ ಕೊಟ್ಟಿದೆ. ಸುಮಾರು 60-70 ಕಾಲಿಂಗ್ ಅಟೆನ್ಷನ್ಸ್ ಕೂಡ ಇವತ್ತು ಚರ್ಚೆ ಮಾಡಿ ಡೀಟೇಲ್ಸ್ ನಾನು ಕೊಟ್ಟಿದ್ದೇನೆ, ಆಯಿತು, ಚರ್ಚೆ ಆಗಿದೆ. ಇದು ಬೇರೆ ಬೇರೆ ಸಮಸ್ಯೆಗಳು. ಕ್ವಶನ್ ಅವರ್ ಕೂಡ ಇವತ್ತು ಒಂದೆರಡು ದಿವಸ ಬಿಟ್ಟು ಬೇರೆ ಎಲ್ಲ ದಿವಸ ಕೂಡ ಇವತ್ತು ಚರ್ಚೆ ಆಗಿದೆ. ಹೆಚ್ಚಿನ ಮಟ್ಟಿನ ಆಗಲಿಲ್ಲ ಅಂತೇಳಿ ಎಂಬ ವಿಷಾದ ನನಗೆ ಖಂಡಿತವಾಗಿ ಇವತ್ತು ಇದೆ. 3 ತಿಂಗಳಿಗೊಮ್ಮೆ ಅಧಿವೇಶನ ಕರೆಯುವಾಗ ಜನರ ಭಾಳಷ್ಟು ಸಮಸ್ಯೆಗಳಿದೆ, ಊರಿನ ಭಾಳಷ್ಟು ಸಮಸ್ಯೆಗಳಿದೆ. ಹಿಂದೆ ಸರ್ಕಾರ ಏನು ಹೇಳಿತ್ತು ಅದನ್ನೀಗ ಮಾಡಿಸ್ಕೊಳ್ಳಿಕ್ಕೆ ಬೇಕಾಗುವಂಥ ಯಾವುದು ಆಗಲಿಲ್ಲ, ಅದರ ಬಗ್ಗೆ ಸರ್ಕಾರ ಎಚ್ಚರಗೊಳಿಸಿ ಕೆಲಸ ಮಾಡಿಸುವಂಥ ಹಲವಾರು ಕೂಡ ವಿಚಾರಗಳಿತ್ತು. ಸೊ ಅದಕ್ಕೆ ಮಹತ್ವ ಕೊಡದೆ ನಮ್ಗೆ ಸ್ವಲ್ಪ ಮಟ್ಟಿನ ಅದು ವಿಷಾದ ಇದೆ. ಅದಂದರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅಧಿಕಾರ ಇದೆ, ಇಲ್ಲಂತ ಇಲ್ಲ, ತಪ್ಪಂತ ನಾನು ಹೇಳಲಿಕ್ಕೆ ಹೋಗುವುದಿಲ್ಲ ಆಯ್ತಲ್ಲ. ಮತ್ತು ಜನರ ಬಗ್ಗೆ ಹೆಚ್ಚಿನ ಚರ್ಚೆ ಆಗ್ತಿದ್ರೆ ಅದು ಒಳಿತಾಗ್ತಿತ್ತು ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ನೋಡಿ, ಒಂದು ಭಾಷೆಯ ಮಹತ್ವ, ಅದರ ಇತಿಹಾಸ, ಅದು ಸಂಸ್ಕೃತಿ ಮತ್ತು ಪರಂಪರೆಯನ್ನು ನಾವು ಈ ರಾಜ್ಯದ ಎಲ್ಲ ಜನರಿಗೆ ಪರಿಚಯ ಕೊಡದಿದ್ದ ಕಾರಣ ಈ ಒಂದು ಭಾಷೆ ಮಹತ್ವ ಇರುವುದಿಲ್ಲ. ಆಗ ಅಪಹಾಸ್ಯ ಎಂದು ಯಾರು ಕೂಡ ಮಾಡಲಿಲ್ಲ. ಕೆಲವೊಮ್ಮೆ ಅವ್ರು ಯಾರು ನೀವು ಮಂಗಳೂರಿನ ಯಾವಾಗಲೂ ನೀವು ತುಳುವರು ಕಂಡ ತಕ್ಷಣ ಎಲ್ಲ ಒಂದಾಗ್ತೀರಂತ ಹೇಗೆ ಹೇಳ್ತಾರೆ. ನಾವು ನಿಮಗೆ ಬೇಕಾ ನೀವೆಲ್ಲರೂ ಕೂಡ ಸಡನ್ನಾಗಿ ನೀವು ಪಕ್ಷ ಬೇರೆ ಬೇರೆ ಇರ್ಬೋದು, ನೀವು ಕಡೆಗೆ ನೋಡುವಾಗ ನೀವು ತುಳುನಾಡೆಲ್ಲ ಒಂದಾಗಿ ಬಿಡ್ತೀರಿ ಅಂತ ಹೇಳಿಕೊಂಡು ಹೇಳಿದ ವಿಚಾರ ಕೂಡ ಇದೆ. ಮತ್ತು ಒಮ್ಮತದಿಂದ ತೆಕ್ಕೊಳ್ಳುವ ಶಕ್ತಿ ಅದು ತುಳು ಭಾಷೆಗೆ ಮಾತ್ರ ಇದೆ. ಈ ಭಾಷೆ ನಮ್ಮೆಲ್ಲರೂ ಕೂಡ ಒಗ್ಗಟ್ಟು ಒಟ್ಟಾಗಿ ಮಾಡಿದೆ. ಏನೋ ಬೇರೆ ಬೇರೆ ಭಾಷೆ ಇಷ್ಟು ಒಗ್ಗಟ್ಟಾಗುವಂಥ ಪರಿಸ್ಥಿತಿ ಆಗ್ತದೆ. ಸೊ ಇದಕ್ಕೊಂದು ವಿಶೇಷದ ಮಹತ್ವ ಇದೆ. ಮತ್ತು ಇದು ಸಾವಿರಾರು ವರ್ಷಗಳಿಂದ ನೋಡಿ ಬೇರೆ ಭಾಷೆಗಳ ಲಿಪಿ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಅದು ಯಾವುದೇ ಭಾಷೆ ಇರಲಿ, ಅದು ತುಳು ಭಾಷೆ ಇರಲಿ, ಕೊಂಕಣಿ ಭಾಷೆ ಇರಲಿ, ಬ್ಯಾರಿ ಭಾಷೆ ಇರಲಿ, ಈ ಭಾಷೆಗೆ ಲಿಪಿ ಇಲ್ಲ. ಮೂರು ಭಾಷೆ ಕೂಡ ಲಿಪಿ ಇಲ್ಲ. ಈ ತುಳುನಾಡ ಸಂಸ್ಕೃತಿ ಬಲಿಷ್ಠವಾಗಿದೆ. ಯಾಕಂತ ಹೇಳಿದರೆ ಅದು ಜನರು ಮಾತಾಡಿ ಮಾತಾಡಿ ಮಾತಾಡಿಕೊಂಡೇ ಉಳಿಸಿಕೊಂಡಂಥೊಂದು ಭಾಷೆ ಇವತ್ತು ಆಗಿದೆ. ಆದ ಕಾರಣ ಇದನ್ನು ನಾವು ರಾಜ್ಯದವರಿಗೆ ಪರಿಚಯ ಮಾಡೋ ಜವಾಬ್ದಾರಿ. ಇವತ್ತು ನಾವು ದಕ್ಷಿಣ ಕನ್ನಡ ಜಿಲ್ಲೆಯ ತುಳು ನಾಟಕ ಮತ್ತು ಚಿತ್ರರಂಗದವರು ನಾವು ವಿಶೇಷ ಗೌರವಿಸಬೇಕು. ಯಾವ ಒಂದು ಕಾಲದಲ್ಲಿ ನಮ್ಮ ಊರವರೇ ಮಾತಾಡೋದು ಕಡಿಮೆ, ಬಾಂಬೆಯವರು ಮಾತಾಡೋದು ಕಡಿಮೆ, ದುಬೈಯ ಮಕ್ಕಳಿರುವ ತುಳು ಮಕ್ಕಳು ಮಾತಾಡೋದು ಒಂದು ಕಾಲಘಟ್ಟದಲ್ಲಿ ಕಲೆ ಮತ್ತು ಚಿತ್ರರಂಗದ ಮುಖಾಂತರ ಇಡೀ ವಿಶ್ವದಲ್ಲೇ ತುಳು ಭಾಷೆಯನ್ನು ಪರಿಚಯ ಮಾಡಿಕೊಂಡು ಜೀವಂತವಾಗಿಡಲಿಕ್ಕೆ ದೊಡ್ಡ ಮಟ್ಟದ ಕೊಡುಗೆ ಇವತ್ತು ಅವರು ಕೊಟ್ಟಿದ್ದಾರೆ. ನಮ್ಮ ಪಶ್ಚಿಮ ಬಂಗಾಳ, ಒರಿಸ್ಸಾ, ಆಂಧ್ರದಲ್ಲಿ ಕೆಲವೊಂದು ಭಾಷೆಗಳಿಗೆ ಸ್ಟೇಟ್ ಲ್ಯಾಂಗ್ವೇಜ್ ಅಂತ ಕೂಡ ಇವತ್ತು ಮಾಡಿರ್ತಾರೆ. ಅದು ಯಾವ ಆಧಾರದಲ್ಲಿ ಮಾಡಿದ್ದಾರೆ, ಹೇಗೆ, ಏನಂತೇಳಿ ಅಲ್ಲಿಂದ ಕೂಡ ಮಾಹಿತಿ ಇವತ್ತು ತೆಕ್ಕೊಂಡಿದ್ದಾರೆ. ಮುಂದಿನ ದಿನದಲ್ಲಿ ಮತ್ತೊಂದು ಸಭೆ ಕನ್ನಡ ಸಂಘ ಸಚಿವರ ಜೊತೆ, ನಮ್ಮ ಜಿಲ್ಲೆ ಶಾಸಕ ಮತ್ತು ತುಳು ಅಕಾಡೆಮಿಯ ಅಧ್ಯಕ್ಷರು ಮತ್ತು ಹಿರಿಯ ಮುಖಂಡರ ಜೊತೆ ನಾವು ಕೂತ್ಕೊಂಡು ಚರ್ಚೆ ಮಾಡ್ತೇವೆ. ಸತ್ಯ ಹೇಳುವಾಗ ಕೆಲವರಿಗೆ ಅಸಮಾಧಾನ ಆಗೋದು ಸ್ವಾಭಾವಿಕ, ಇದ್ದಂಥ ಕಾನೂನನ್ನು ಹೇಳಿದಾಗ ಆಗೋದು ಸ್ವಾಭಾವಿಕ. ಆದರೆ ಸ್ವಲ್ಪ ಸಮಯದ ನಂತರ ಯಾರೆಲ್ಲ ಇವತ್ತು ನನ್ನನ್ನು ಕೆಲವೊಂದು ಕಡೆ ಇವತ್ತು ಅವಕಾಶ ಕೊಡಲಿಲ್ಲ ಅಂತೇಳಿ ಹೇಳಿದಾರ, ಅವರೆಲ್ಲವೂ ಕೂಡ ನಾನು ಮಾಡಿದ ಸರಿ ಅಂತ ಅರ್ಥವಾಗ್ತದೆ ಅಂತೇಳಿ ನನಗೆ ವಿಶ್ವಾಸ ಇದೆ. ವಿಧಾನಸಭೆಯಲ್ಲಿ ಯಾವುದೇ ವಿಚಾರ ಕೂಡ ಚರ್ಚೆ ಆಗಬೇಕಾದ್ರೆ ಅಥವಾ ನಾನು ಕೊಡಬೇಕಾದ್ರೆ ಸೆಕ್ಷನ್ 60, 62, 63 ನಮ್ಮ ವಿಧಾನಸಭೆ ಕಲಾಪಗಳ ನಿಯಮಾವಳಿಗೆ ಪ್ರಕಾರವಾಗಿ ಬಹಳ ಸ್ಪಷ್ಟವಾಗಿದೆ. ಒಂದು, ಅದು ರೀಸೆಂಟ್ ಅಕರೆನ್ಸ್ ಆಗಿರಬೇಕು. ಎರಡನೇದು, ಸಾರ್ವಜನಿಕ ಮಹತ್ವದುಳ್ಳದಾಗಿರಬೇಕು. ಮೂರನೇದು, ಯಾವುದೇ ಜುಡಿಷಿಯಲ್ ಮತ್ತು ಕ್ವಾಸಿ ಜುಡಿಷಿಯಲ್ ಆಗಿ ತನಿಖೆ ಇರಬಾರ್ದು. ಯಾಕೆ ಇಲ್ಲಿ ಚರ್ಚೆಗಳು ಅಲ್ಲಿ ಪ್ರಭಾವ ಬೀರುತ್ತದೆ ಅಂತ ಹೇಳಿಕೊಂಡು. ವಾಲ್ಮೀಕಿ ಹಗರಣಕ್ಕೆ ಸಂಬಂಧಪಟ್ಟಾಗೆ ಪ್ರತಿಪಕ್ಷ ನಾಯಕರು ಮತ್ತು ಸದಸ್ಯ ಕೇಳಿದಾಗ ಸ್ಪಷ್ಟವಾದ ಅಲ್ಲಿ ಅವಕಾಶ ಇಲ್ಲದಿದ್ದರೂ ಕೂಡ, ಯಾಕೆಂತ ಹೇಳಿದರೆ ಅದು ರೀಸೆಂಟ್ ಅಕರೆನ್ಸ್ ಹೌದು, ಸಾರ್ವಜನಿಕ ಮಹತ್ವ ಇಲ್ಲದ ಹೌದು, ಅದೇ ಅಲ್ಲಿ ಎನ್ಕ್ವೈರಿ ನಡೀತಿತ್ತು, ಯಾವುದು SIT ಮತ್ತು ED ಅವ್ರದ್ದು. ಆದರೂ ಕೂಡ ಬೇಡಿಕೆ ಇಟ್ಟಾಗ ಅದು ಸಾರ್ವಜನಿಕ ಮಹತ್ವ ಮತ್ತು ಅತಿ ಅಗತ್ಯ ವಿಚಾರ ಅಂತ ಹೇಳಿದಾಗ ನಾನು ಅದಕ್ಕೆ ಒಪ್ಪಿಗೆ ಕೊಟ್ಟಿದ್ದೇನೆ. 4 ದಿವಸ ಒಂದೇ ಬಗೆ ವಿಚಾರ ಚರ್ಚೆ ಆಯಿತು. ನಮಗೆ ಇಲ್ಲಿ ಜನಸಾಮಾನ್ಯ ಬೇರೆ ಬೇರೆ ಸಬ್ಜೆಕ್ಟ್ ತಗೊಳ್ಬೇಕು, ಡಿಸ್ಕಸ್ ಆಗಬೇಕು. ಒಂದು ಕಡೆಯ ಒಂದು ದಿವಸ ಪ್ರತಿಪಕ್ಷ ಆಡಳಿತ ಪಕ್ಷ ಮಧ್ಯೆ ತುಂಬ ಚರ್ಚೆ ಆಯಿತು. ಪ್ರತಿಪಕ್ಷದವ್ರು ಯಾಕೆ ಕೊಡಬೇಕಂತ ಕೇಳ್ತಾರೆ, ಆಡಳಿತ ಪಕ್ಷದವರು ಲಾ ಮಿನಿಸ್ಟ್ರು ಕಾನೂನು ಪ್ರಕಾರ ಯಾವುದು ಕೊಡಲಿಕ್ಕೆ ಆಗುವುದಿಲ್ಲ ಅಂತೇಳಿ ಭಾಳ ಸ್ಪಷ್ಟವಾಗಿ ಇವತ್ತು ಹೇಳಿರ್ತಾರೆ. ಅದನ್ನು ಕೇಳಿ ಎರಡೂ ವಾದ ವಿವಾದ ಚರ್ಚೆಯನ್ನು ಕೇಳಿಕೊಂಡೇ ಸ್ಪೀಕರ್ ನಾನು ರೂಲಿಂಗ್ ಕೊಟ್ಟದ್ದು. ನಾವು ರೂಲಿಂಗ್ ಕೊಡಲಿಕ್ಕೆ ಒಂದು ಇದು 10-12 ವರ್ಷದಿಂದ ಬಂದಂಥ ವಿಚಾರಗಳು, ಅವ್ರದ್ದೇ ಸರ್ಕಾರದ ಕೊಟ್ಟಂಥ ಏನು ಮಂಜೂರು ಮಾಡಿದಂಥ ವಿಚಾರಗಳು, ಯಾರು ಪ್ರತಿಪಕ್ಷ ಯಾರು ಮಾಡ್ತಾರಲ್ಲ ಅವರೇ ಮಾಡಿದ್ರು. ಎರಡನೇದಾಗಿ ಇದರಲ್ಲಿ ಇಲ್ಲಿ ಜುಡಿಷಿಯಲ್ ಎನ್ಕ್ವೈರಿ ನಡೀತಾ ಇದೆ. ಬೇಡಿಕೆಗಳು ಜಾಸ್ತಿ ಅಥವಾ ಒಂದು ಪ್ರತಿಪಕ್ಷದವರು ಅದು ಕೊಡಲೇಬೇಕಾದ ಒತ್ತಾಯ ಮತ್ತು ಮನೆ ಜಾಸ್ತಿ ಬಂದರೂ ಕೂಡ ವಿಧಾನಸಭೆಯ ನಿಯಮಾವಳಿಗೆ ಕೆಟ್ಟ ಸಂಪ್ರದಾಯವನ್ನು ಪ್ರಾರಂಭ ಮಾಡಲಿಕ್ಕೆ ನಾನು ತಯಾರಿಲ್ಲ. ಭವಿಷ್ಯ ದಿನಗಳಲ್ಲಿ ನಾನು ನಿಯಮಾವಳಿಯ ಅಲ್ಲಿ ಪ್ರಾರಂಭ ಮಾಡೋದಕ್ಕೆ ಒಂದು ಕೆಟ್ಟ ಸಂಪ್ರದಾಯ ಪ್ರಾರಂಭ ಮಾಡಲಿಕ್ಕೆ ನಾನು ನನ್ನ ಮೇಲೆ ಯಾರು ಕೂಡ ಕೈ ತೋರಿಸಬಾರ್ದು. ನಾನೀಗ 10-12 ವರ್ಷಗಳ ಹಿಂದಿನ ಕತೆಗೆ ಇವತ್ತು ನಾನು ಇಲ್ಲಿ ಒಪ್ಪಿಗೆ ಕೊಟ್ಟರೆ ಭವಿಷ್ಯದ ನಾನು ಸ್ಪೀಕರ್ ಇರ್ಬೋದಾ ಇಲ್ಲದೆ ಇರ್ಬೋದಾ, ಮುಂದಿನ ಹಲವಾರು ವರ್ಷಗಳ ನಂತರ ನಾವು ಇರ್ಬೋದು, ಬೇರೆಯವರು ಬರ್ಬೋದು, ಲೋಕ ಹೊಸ ಜನಾಂಗ ಭವಿಷ್ಯ ಜನಾಂಗ ಬರ್ತದೆ. ಆವಾಗ ಇನ್ನು 20 ವರ್ಷ 30 ವರ್ಷಗಳಿಂದ ಕೇಸನ್ನು ತಗೊಂಡು ಬಂದು ನಮ್ಗೆ ಇಲ್ಲಿ ಚರ್ಚೆ ಮಾಡ್ಲಿಕ್ಕೆ ಅವಶ್ಯ ಕೊಡಿ ಅಂತ ಕೇಳಿದರೆ ಅವ್ರು ಕೊಡುದಿಲ್ಲ ಅಂತ ಹಾಗೇನು ಹೇಳ್ತಾರೆ, ಅವತ್ತು ಸ್ಪೀಕರ್ ಇದ್ದಾಗ 12 ವರ್ಷ ಹಿಂದೆ ಅದಕ್ಕೆ ಕೊಟ್ಟಿದ್ದಾರೆ, ಅದರಿಂದ ಮಾತ್ರ ಅವತ್ತು ನಾನು ಅವತ್ತು ಅವಕಾಶ ಇವತ್ತು ಕೊಡಲಿಲ್ಲ.